ಕರೆಂಟ್ ಒಂದು ತೊಂಬರ ಅದಕ್ಕೆ. ಅಯ್ಯೋ, ಇಲ್ಲಿ ನೋಡಿ, ಮುಂದೆ ಮುಂದೆ.
ನೋಡು, ನಾಗರ ಮಾಡ್ತಾರೆ.
ಹಾಂ
ತಡಿಯಣ್ಣ ತಡಿಯಣ್ಣ ತಡಿ, ಒಂದು ವಿಡಿಯೋ ಮಾಡ್ತಾರೆ. ಅಣ್ಣ, ಹೊಡಿ ಹೊಡಿ, ತಡಿಯಣ್ಣ ತಡಿಯಣ್ಣ ತಡಿಯಣ್ಣ
ಹಾಂ
ಇದು ಮುಂದೆ ಇದು ಟಾರ್ಚ್ ಹಿಡಿಯುತ್ತೆ.
ಹಾಂ ಹಾಂ
ಹಾಂ, ಕ್ಲಿಯರ್ ಕಾಣತ್ತಪ್ಪ.
ತಡಿಯಣ್ಣ ತಡಿ ತಡಿ ತಡಿಯಣ್ಣ, ಮುಟ್ಟಬೇಡ, ತಡಿಯಣ್ಣ
ಅಲ್ಲೇ ಇಲ್ಲಿ ಇಲ್ಲಿ ಅದಾವಲ್ಲ, ಇಲ್ಲಿ ತಿನ್ನಕ್ಕೆ ಬಂದಂತ.
ಸ್ವಲ್ಪ ಹಿಂದೆ ಸರಿ ಅಂಕಲ್ ನೀವು ಅವರೇ.
ಏನು ಸರಿ, ಮತ್ತದು ಬಸ್ ಬಸ್
ಸ್ವಲ್ಪ ಹಿಂದೆ ಸರಿ ನೀವು.
ತಡಿಯಣ್ಣ.
ಇದನ್ನಾಗೈತೆ ಅದು,
ತರ್ರಿ ತರ್ರಿ.
ಇದು ಈ ಸೈಡ್ ಬನ್ನಿ ಅಣ್ಣ ನಿಂತಾನೆ, ಇಲ್ಲಿ ಬನ್ನಿ. ಹಾಂ, ಇಲ್ಲಿ ಬಾ.
ಅದೇ ಹೆದರ್ಕೊಂಡೈತೆ ಪಾಪ ಅದು.
ಹಾಂ, ಒಂದು
ಐತಿ.
ಹ್ಞೂ ಅಣ್ಣ, ಇಲ್ಲ ಇಲ್ಲ ಅಣ್ಣ, ನಾಗರಾವ್ ರೀ, ಪಕ್ಕ ನಾಗರಾವ.
ಹಾಂ,
ಎದಕ್ಕೆ?
ಮುಂದೆ ಅಷ್ಟ ನಿಂದೆ ಮುಂದೆ
ತಡಿ
ಹ್ಞೂ,
ಒಂದು ಹೋಣಿ
ತಡಿಯಣ್ಣ
ತೆಗೆದ್ರಪ್ಪ, ಇಲ್ಲಿ ಯಾರೋ ಫೋನ್ ಹಚ್ಚತ್ತಾರ.
ಕಟ್ ಮಾಡೋಣ.
ಕಟ್ ಮಾಡೋದು.
ತಡಿ.
ಹ್ಞೂ,
ಫ್ರೆಂಡ್ಸ್, ಈಗ ಇವ್ರು ಬಂದಿದ್ರು, ಅದು ಹಾವು ಏನಾರ ಅಂತೇಳಿ ಹತ್ತಿಗಿಡ್ತಾರೆ. ಆದ್ರೆ ಬಟ್ ಹಾವು ಶೇಡ್ ಇಟ್ಕೊಳ್ಳೋದಿಲ್ಲ.
ಹೇ ತಕೋರಿ.
ಶೇಡ್ ಅನ್ಕಾರ ಹಾವು ಇಟ್ಕೊಳ್ಳೋದಿಲ್ಲ. ಅವ್ರಿಗೆ ಏನು ಮೂಢನಂಬಿಕೆ ಅಂದ್ರೆ ಹೊಡೆದ್ಕೊಂಡು ಹಾವು ಶೇಡ್ ಇಟ್ಕೊಂತಾವ ಅಂತೇಳಿ. ದಯವಿಟ್ಟು ಹಾವು ಶೇಡ್ ಇಟ್ಕೊಳ್ಳೋದಿಲ್ಲ ಒಂದೇದು. ಎರಡನೇದು, ನೀವು ಹಾವಿಗೆ ಮುಟ್ಟುವಂಥ ಯಾರಿಗೂ ಜರೂರತ್ತಿಲ್ಲ. ನಮ್ಗೆ ಕಾಲ್ ಮಾಡಿದ್ರೆ ನಾವು ಬಂದು ರೆಸ್ಕ್ಯೂ ಮಾಡ್ತೀವಿ. ಹಾವು ಎಂದೂ ಶೇಡ್ ಇಡೋದಿಲ್ಲ. ಶೇಡ್ ಇಡೋದಿಲ್ಲ ಅಂತೇಳಿ ಹೊಡಿದು ಬಡಿದು ಮಾಡಕ್ಕೆ ಹೋಗ್ಬೇಡ್ರಿ. ಹೊಡೆದ್ರೆ ನಿಮ್ಮ ಮೇಲೆ ಕೇಸ್ ಆಗ್ತೈತಿ. ಇದು ನೆನಪಿನಾಗಿರಲಿ. ಮೂರು ತಿಂಗಳು ಸಜಾ ಐತಿ, ಐವತ್ತು ಸಾವಿರ ರೂಪಾಯಿ ದಂಡ ಐತಿ ಇದಕ್ಕೆ. ಇಂಥ ಬಂದಾಗ ನಮ್ಗೆ ಕಾಲ್ ಮಾಡಿ.
ತಡಿಯಣ್ಣ ಅಣ್ಣ, ಈ ಕಡೆ ಸ್ವಲ್ಪ ಹೊಸಣ,
ಅದೆಲ್ಲಿ ಹೋಗಿ ಡಬ್ಬಿ ಕೊಟ್ಟಮ್ಮ.
ಸ್ವಲ್ಪ ಹೊಸ.
ಅದು ಬೇಡ, ಸಣ್ಣ ಡಬ್ಬಿ ಐತಲ್ಲ,
ಹ್ಞೂ
ಅದು ತೂತಾಗೈತೆ.
ಭಾಳ ದೊಡ್ಡದೈತಿ ಹೊಲ.
ತಡಿಯಣ್ಣ ಅಣ್ಣ,
ಅದು ಪಾಸ್ ಆಗೋಷ್ಟು ಐತಿ.
ಏನು ಮಾಡೋದು
ಹ್ಞೂ ನಾದ.
ಯಾರಿಗೇನು ಮಾಡೋದಿಲ್ಲ ರೀ ಅಜ್ಜಾರ. ನಾವು ನಾವು ಹುಚ್ಚರ, ಅವಕ್ಕೆಲ್ಲ ತ್ರಾಸ ಕೊಡ್ತೀವಿ.
ಅಣ್ಣ? ಇನ್ನೊಂದು ಸಲ ಎಬ್ಸಣ್ಣ.
ಅವು ನಮಗೇನು ತ್ರಾಸ ಕೊಡೋದೇ ಇಲ್ಲ.
ಅಣ್ಣ, ಒಂದು ಸ್ವಲ್ಪ ನಿನ್ನ ಮಕ ತೋರ್ಸು.
ನನ್ನ ಮಕ್ಕ.
ಈಗ ಸ್ವಲ್ಪ ಸ್ವಲ್ಪ ನಿನ್ನ ಮಕ ಬಾಣ ಬಿಡ್ರಿ ನೀವೆಲ್ಲ. ಅದೇ ರೀ, ಸ್ವಲ್ಪ ಸರಿ, ರೈಟ್.